ಹಲೋ ಫ್ರೆಂಡ್ಸ್, ನಾನೀಗ ಈ ವೆದರ್ ಇದೆಯಲ್ಲ, ಮಳೆ ವೆದರು, ಇದಕ್ಕೆ ಒಂದು ಒಳ್ಳೆ ಈ ವೆದರ್ ಇದೆಯಲ್ಲ, ಈ ಮಳೆ ವೆದರು, ಇದಕ್ಕೆ ಯಾರಿಗಾದರೂ ಏನಾದರೂ ಒಂದು ಸಂಜೆ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ಲ, ಅದಕ್ಕೆ ನಾನೀಗ ಫಟಾಫಟ್ ಅಂತ ತುಂಬ ಬೇಗ ಮಕ್ಳಿಗೂ ಇಷ್ಟ ಆಗೋದು, ದೊಡ್ಡವ್ರಿಗೆ ಇಷ್ಟ ಆಗುವಂಥದ್ದು ಈ ಪದಾರ್ಥ, ಈ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಇದು ಅವಲಕ್ಕಿ. ಈ ಅವಲಕ್ಕಿಲಿ ಎರಡು ಟೈಪ್ ಇದೆ. ಫುಲ್ ಪೇಪರ್ ಥರ ಒಂದು ಬರುತ್ತೆ, ಅದ್ರ ನೆಕ್ಸ್ಟ್ ಒಂದು ಸ್ವಲ್ಪ ಲೈಟಾಗಿ ಗಟ್ಟಿ ಬರುತ್ತೆ ನೋಡಿ. ನಾನು ಆ ಥರದ್ದು ತೊಗೊಂಡಿದ್ದೀನಿ. ಇದು ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ, ಹಾಗಾಗಿ ಇದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮಾಡಬೇಕಾದಂಥದ್ದು ಕರಿಬೇವು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕಾಯಿ ಹಾಕಬೇಡಿ, ಕೊಬ್ಬರಿ ಹಾಕಿ ತುಂಬ ಟೇಸ್ಟಿ ಬರುತ್ತೆ, ಮತ್ತು ಮಕ್ಳಿಗೂ ಅಗಿಯೋದಕ್ಕೆ ಎಲ್ಲ ಒಳ್ಳೆಯದು, ಹಲ್ಲಿಗೆಲ್ಲ. ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕಡಲೆ ತೊಗೊಂಡಿದ್ದೀನಿ. ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತೊಗೊಳ್ಳಿ. ಮತ್ತು ಕಡಲೆ ಬೀಜ ತೊಗೊಂಡಿದ್ದೀನಿ, ಮತ್ತು ಅರಿಶಿಣ. ಮತ್ತು ಈಗ ಮಾಡೋ ವಿಧಾನನ ನೋಡೋಣ. ಇಷ್ಟು ಐಟಮ್ಸ್ನ ಹಾಕಿ ಫಟಾಫಟ್ ಅಂತ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ, ಅವಲಕ್ಕಿ ಒಗ್ಗರಣೆ. ಓಕೆನಾ? ಬನ್ನಿ ಫ್ರೆಂಡ್ಸ್, ಮಾಡೋಣ. ನೋಡಿ, ಕಾಯೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದು ಬಿಡಲಿ. ಸ್ವಲ್ಪ ಕಾದಿದ್ದ ಎಣ್ಣೆಗೆ ಫಸ್ಟು ನಾವು ಈ ಕೊಬ್ಬರಿ ಚೂರನ್ನ ಹಾಕ್ಕೊಳ್ಳೋಣ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ಯಾಕೆಂದರೆ ಇದೇ ಸ್ಟ್ರಾಂಗ್ ಇರೋದ್ರಿಂದ ಫಸ್ಟು ಇದನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಗೋಲ್ಡನ್ ಬ್ರೌನ್ ಬಂದಿದೆ ನೋಡಿ. ಇದಕ್ಕೆ ಈಗ ನೆಕ್ಸ್ಟು ಪದಾರ್ಥ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಬಿಡೋಣ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಚಟಪಟ ಚಟಪಟ ಮಳೆಗೆ ತಿನ್ನಬೇಕು ಅನಿಸುತ್ತೆ ಅಲ್ಲ. ಮತ್ತು ಇದನ್ನು ನಾವು ಒಂದು ವೀಕ್ವರೆಗೂ ಕೂಡ ಸ್ಟೋರ್ ಮಾಡಿಕೊಂಡು ಆರಾಮ್ಸೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಕಾಫಿ ಟೈಮಲ್ಲಿ ಅಥವಾ ಏನಾದರೂ ಸಿಂಪಲ್ ಬೇಳೆ ಸಾರು ಆ ಥರ ಎಲ್ಲ ಮಾಡಿದಾಗ ಇದನ್ನು ನೆಂಚ್ಕೊಳ್ಳೋದಕ್ಕೆ ಕೂಡ ಕೊಡ್ಬೋದು, ಚೆನ್ನಾಗಿರುತ್ತೆ. ಅಥವಾ ಸ್ವೀಟ್ಸ್ ಮಾಡಿದಾಗ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಈ ಫೇವ್ರೆಟ್ ನನಗಂತೂ ತುಂಬ ಎಷ್ಟಿದ್ರೂ ಸಾಲದು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ ಕಡಲೆ ಬೀಜನ. ಕಡಲೆ ಬೀಜ ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹೀಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಎಲ್ಲ ಸೇರಿ ಒಳ್ಳೆ ಚೆನ್ನಾಗಿ ಫ್ರೈ ಆಗಿ ಗೋಲ್ಡನ್ ಬ್ರೌನ್ ಆಗಿದೆ ಎಲ್ಲ. ಸೊ ನೆಕ್ಸ್ಟು ನೀವು ಪಪ್ಪು ಅಂತೀರಲ್ಲ, ಕಡಲೆ, ನಮ್ಮ ಕಡೆ ಇದನ್ನು ಕಡಲೆ ಅಂತೀವಿ. ಕಡಲೆ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಹಾಕ್ಕೊಂಡ್ರು ತುಂಬ ಟೇಸ್ಟಿಯಾಗಿರುತ್ತೆ. ಪಪ್ ಕಡಲೆ ಮತ್ತು ಕಡಲೆ ಬೀಜ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಮಕ್ಕಳಿಗೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಮಜಾ ಇರುತ್ತೆ. ಅವ್ರು ಮತ್ತೆ ಕೇಳಿ ಕೇಳಿ ಹಾಕಿಸ್ಕೊಳ್ತಾರೆ. ನೋಡಿ, ಎಲ್ಲ ನೀಟಾಗಿ ಫ್ರೈ ಆಗಿದೆ, ನೀಟಾಗಿ ಫ್ರೈ ಆಗಿದೆ. ನೆಕ್ಸ್ಟು ಫಸ್ಟೇ ಹಾಕಬಾರ್ದು, ಅದಕ್ಕೆ ಕರಿಬೇವು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಲಾಸ್ಟಿಗೆ ಹಾಕ್ಕೊಳ್ಳಿ, ಯಾಕಂದರೆ ಫಸ್ಟ್ ಹಾಕ್ಬಿಟ್ರೆ ಅದ್ರ ಫ್ಲೇವರೆಲ್ಲ ಬೇಗ ಡ್ರೈ ಆಗಿಬಿಟ್ಟು ಸ್ವಲ್ಪ ಸೀದಂಗೆ ಆಗಿಬಿಡುತ್ತೆ. ಅದಾಗೆ ಲಾಸ್ಟಿಗೆ ಹಾಕ್ಬಿಟ್ಟು ಅದ್ರ ಉರಿಲೇ ಅದು ಸ್ವಲ್ಪ ಫ್ರೈ ಆಗೋ ಥರ ನೋಡ್ಕೊಳ್ಳಿ ಅಷ್ಟೆ. ಆಗ ಅದ್ರ ಫ್ಲೇವರು ಗಮ್ ಎಲ್ಲ ಹಾಗೇ ಇರುತ್ತೆ, ಪರಿಮಳ ಎಲ್ಲ. ಈಗ ಆಯಿತು, ಇದು ಫ್ರೈ ಆಗಿದೆ ಸಾಕು. ಕರಿಬೇವು ತುಂಬ ಹಾಕಬಾರ್ದು. ಈಗೇನು ಮಾಡೋಣ ಅಂದರೆ, ನಾನು ಇನ್ನೊಂದು ಟ್ರಿಕ್ಸ್ ಹೇಳ್ತೀನಿ ನೋಡಿ. ಇಲ್ಲಿ ಮಧ್ಯ ಎಣ್ಣೆ ಕಾಣಿಸ್ತಿದೆಯಲ್ಲ, ಈ ಪ್ಲೇಸಿಗೆ, ಯಾಕೆಂದರೆ ಫಸ್ಟೇ ಹಾಕೋಬಾರ್ದು ಸಾಸಿವೆನ, ಸಾಸಿವೆನ ಈ ಮಧ್ಯ ಪ್ಲೇಸಿಗೆ ಹಾಕ್ಕೊಳ್ಳಿ. ಆಗ ಲಾಸ್ಟಿಗೆ ಅದು ಮ್ಯಾಚ್ ಆಗುತ್ತೆ, ಚಿಟಪಟ ಅನ್ನುತ್ತೆ. ಪ್ಲಸ್ ನಿಮಗೆ ಬೇಗ ಅದು ಒಂಥರ ಕರ್ಕಾದಂಗೆ, ಲಾಸ್ಟು ಎಣ್ಣೆಯಲ್ಲಿ ಫ್ರೈ ಆದಂಗೆ ಆಗಲ್ಲ, ಒಂದು ಮೀಡಿಯಮ್ ಅಳತೆಯಲ್ಲಿ ಫ್ರೈ ಆಗುತ್ತೆ. ಈಗ ಹಿಂಗಿನ ಪೌಡ್ರ್ ಇದೆಯಲ್ಲ, ಅದನ್ನ ನಿಮಗೆ ಎಷ್ಟು ಇಷ್ಟಪಡ್ತೀರೋ ಅಷ್ಟು ಫ್ಲೇವರ್ಗೆ ಹಾಕ್ಕೊಳ್ಳಿ, ಓವರ್ ಹಾಕ್ಕೋಬೇಡಿ. ಅದಕ್ಕೆ ಎಷ್ಟು ತಕ್ಕನಾಗಿರುತ್ತೋ ಅಷ್ಟು ಹಾಕ್ಕೊಳ್ಳಿ. ಬಟ್ ಒಂದು ಮೀಡಿಯಮಲ್ಲೇ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಇದ್ರದ್ದು ರುಚಿ ಹೆಚ್ಚಾಗುತ್ತೆ. ಮಿಕ್ಸಪ್ ಆಗಿದೆ. ಉಪ್ಪಿನ ಪುಡಿ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪಿನ ಪುಡಿನ ಸೇರಿಸ್ಕೊಳ್ಳಿ. ತುಂಬ ಸಪ್ಪೆನೂ ಮಾಡಬೇಡಿ, ತುಂಬ ಉಪ್ಪು ಮಾಡಬೇಡಿ, ಮೀಡಿಯಮಲ್ಲಿರಲಿ, ನೋಡ್ಕೊಳ್ಳಿ. ಮತ್ತು ಈಗ ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ. ಕೆಲವು ಅರಿಶಿನ ಸ್ಟ್ರಾಂಗ್ ಇರುತ್ತೆ, ಕೆಲವು ಅರಿಶಿನ ತುಂಬ ಲೈಟ್ ಇರುತ್ತೆ. ಸ್ಟ್ರಾಂಗ್ ಇರೋದಕ್ಕಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಕಲರ್ ಇದ್ದರೂ ಅದು ಒಂಥರ ಕಾಣುತ್ತೆ. ಮೀಡಿಯಮ್ ಇರಲಿ, ಯಾವುದೇ ಆದರೂ ಅತಿಯಾಗಿರಬಾರ್ದು, ಲೈಟಾಗಿರಲಿ ಅಷ್ಟೆ, ಓಕೆನಾ? ಇದೇನು ಗೊತ್ತಾ, ಬೆಲ್ಲದ ಪೇಸ್ಟು, ಸ್ವೀಟು, ಖಾರ ಮತ್ತು ಇಷ್ಟು ನಿಮಗೆ ಹುಳಿ, ಖಾರ, ಸ್ವೀಟು ಆ ಥರ ಎಲ್ಲ ಆ ಥರ ಮೂರು ಮಿಕ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಎಕ್ಸ್ಟ್ರಾ ನಿಮಗೆ ತುಂಬ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಬೆಲ್ಲದ್ದು ತುರಿನಾರು ಹಾಕ್ಕೊಳ್ಳಿ, ಇಲ್ಲ ಪೇಸ್ಟ್ ಥರ ಸಿಗುತ್ತಲ್ಲ ಅದನ್ನಾರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ನಿಮಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನು ಗೊತ್ತಾ? ನಮ್ಮ ಮೈಸೂರು ಕಡೆ ಎಲ್ಲ ಇದನ್ನು ಸೇರಿಸ್ತೀವಿ, ನೋಡ್ಕೊಳ್ಳಿ. ಇದು ಅಚ್ಕಾರದ ಪುಡಿ, ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ನಿಮಗೆ. ಮತ್ತು ಇತ್ತ ಖಾರನೂ ಇಲ್ಲ, ಇತ್ತ ಏನು ಖಾರ ಇಲ್ದ ಹಾಗೆ ಇಲ್ಲ ಆಗಿರಲ್ಲ, ಚೆನ್ನಾಗಿರುತ್ತೆ. ಸೇರಿಸಿ ಇದನ್ನು. ಹಾಗಾಗಿ ನಾನು ನಿಮಗೆ ಅಚ್ಮೆಣ್ ಇದು ಒಣಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿಲ್ಲ, ಲೈಟಾಗಿ ಹಾಕಿದ್ದೀನಿ. ಇದೇ ಇದೆಯಲ್ಲ ಫ್ಲೇವರು, ಇಲ್ಲಿಗೆ ಅದನ್ನು ಸೇರಿಸೋಣ. ತುಂಬ ಮಕ್ಕಳಿಗೆ ಕೊಡಬೇಕು ಅನ್ನೋರು ಈ ಕ ಅಚ್ಕಾರದ ಪುಡಿನ ಸ್ಕಿಪ್ ಮಾಡಿ. ನಾನು ಹಾಕಿದ್ದೀನಿ. ನಮ್ಮ ಮೈಸೂರು ಕಡೆ ಹೀಗೆ ಮಾಡೋದು ಅವಲಕ್ಕಿನ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಈಗ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಒಂದು ಲೈಕ್ ಆ್ಯಂಡ್ ಶೇರ್ ಬಟನ್ನ ಒತ್ತಿ, ದಯವಿಟ್ಟು ಬೆಲ್ ಐಕಾನ್ನ ಒತ್ತಿ. ಎಲ್ಲ ಮಿಶ್ರಣ ಆಗಿದೆ ಮಿಶ್ರಣ ಆಗಿದೆ ನೋಡಿ. ಈಗ ಲಾಸ್ಟಿಗೆ ಮೇಯ್ನ್ ಆಗಿರೋಂಥ ಅವಲಕ್ಕಿ ಇದನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡಿದರೆ ನಿಮ್ಮ ಚಾಟ್ಸ್ ರೆಡಿ. ನೋಡಿ ಫ್ರೆಂಡ್ಸ್, ಸಂಜೆ ಇದನ್ನು ತಿನ್ಬೋದು. ನೀವು ಅದನ್ನು ಹೇಗೆ ತಗೋತೀರೋ ನೋಡಿ. ಕಾಫಿಗೆ ತಿಂತೀರಾ, ಸ್ವೀಟ್ ಮಿಕ್ಸ್ ಮಾಡ್ಕೊಂಡು ತಿಂತೀರಾ, ಇಲ್ಲ ಮಕ್ಕಳಿಗೆ ಒಂದೊಂದು ಒಮ್ಮೊಮ್ಮೆ ನೀವು ಅದನ್ನು ಸ್ಕೂಲ್ದು ಸ್ಕೂಲ್ ಸ್ನ್ಯಾಕ್ಸ್ ಬಾಕ್ಸ್ ಥರನೂ ಇದನ್ನು ಪ್ರಿಪೇರ್ ಮಾಡಿ ಅವ್ರುಗಳಿಗೆ ಮಧ್ಯಾಹ್ನ ಯಾವುದಕ್ಕಾದ್ರೂ ಊಟಕ್ಕೆ ಸ್ನ್ಯಾಕ್ಸಿಗೆ ಥರ ನೆಂಚ್ಕೊಳ್ಳೋದಕ್ಕೆ ಮಾಡಿಕೊಡ್ಬೋದು. ಇದನ್ನು ಈಗ ಮಿಕ್ಸಪ್ ಮಾಡಿದರೆ ನಮ್ಮ ಗಮ್ಮನ್ನು ರುಚಿಯಾದ ಗರಿಗರಿಯಾದ ಅವಲಕ್ಕಿ ಒಗ್ಗರಣೆ ರೆಡಿ ಫ್ರೆಂಡ್ಸ್. ವೆಯ್ಟ್ ಮಾಡಿ, ತೋರಿಸ್ತೀನಿ ಫೈನಲ್. ಫೈನಲ್ ನಮ್ಮ ಅವಲಕ್ಕಿ ಒಗ್ಗರಣೆ ರೆಡಿ. ಟನ್ ನೋಡಿ ಫ್ರೆಂಡ್ಸ್, ಸೂಪರ್ ಇದೆ ಅಲ್ಲ? ಕಲ್ಲರ್ ನೋಡಿ, ಮತ್ತು ಅಲ್ಲಿ ಹಾಕಿರೋ ಪ್ರತಿಯೊಂದನ್ನು ನೋಡಿ. ಹ್ಞೂ ನೋಡಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಿಮಗೂ ಎಲ್ಲ ಟೇಸ್ಟ್ ಕೊಡ್ತೀನಿ. ಇದು ನಮ್ಮ ಮೈಸೂರು ಕಡೆ ಮಾಡೋಂಥ ಒಗ್ಗರಣೆ ಅವಲಕ್ಕಿ. ನೀವು ಈ ಕಲ್ಲರ್ ಬೇಡ ಅಂದರೆ ಅರಿಶಿಣನ ಸ್ಕಿಪ್ ಮಾಡಿ ಅಥವಾ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕಲರ್ಫುಲ್ಲಾಗಿದ್ದರೆ ತಿನ್ನೋದಕ್ಕೆ ಇಷ್ಟಪಡ್ತಾರಲ್ಲ. ನೋಡಿ ಎಲ್ಲ ಇದೆ. ಇನ್ನೂ ಒಂದು ಎಕ್ಸ್ಟ್ರಾ ನೀವು ಬಾದಾಮಿ ಗೋಡಂಬಿನ ಹಾಕ್ಬೋದು, ಬಟ್ ನಾನಿಲ್ಲಿ ಆ್ಯಡ್ ಮಾಡಿಲ್ಲ, ಓಕೆನಾ? ಒಂದು ಸಲ ಟೇಸ್ಟ್ ಮಾಡಿ ನಿಮ್ಮ ಅಭಿಪ್ರಾಯನ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್. ನಾನು ನಿಮ್ಮ ಕಮೆಂಟ್ಸ್ನ ವೆಯ್ಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ I hope you ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಸಪೋರ್ಟು ನನ್ನ ಮೇಲಿರಲಿ. ಪ್ಲೀಸ್ ಒನ್ ಸೆಕೆಂಡ್ ನಾನು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Lonayashwi trendy talk ಅಂತ. ಈ ಥರ ತುಂಬ ವೀಡಿಯೋಸ್ನ ನಾನು ನಿಮಗೆ ವೆರೈಟಿ ಟೇಸ್ಟ್ಗಳನ್ನ, ನಮ್ಮ ಸೈಡಲ್ಲಿರೋಂಥ ವೆರೈಟಿ ಟೇಸ್ಟ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Thank you friends, bye.